ಮೂರನೇ ಪ್ರಶ್ನೆ, What are your weakness? ನಿಮ್ಮ ದೌರ್ಬಲ್ಯ ಅಥವಾ ಕೊರತೆ ಏನು ಅಂತ ಇದರ ಅರ್ಥ. ನಿಮ್ಮ ಇಂಟರ್ವ್ಯೂ ಈ ಪ್ರಶ್ನೆ ಕೇಳಿದರೆ ಅಂದ್ರೆ ಅವರ ಅರ್ಥ ನಿಮ್ಮ ಗುಣ ಅಥವಾ ಸಾಮರ್ಥ್ಯ ಬಗ್ಗೆ ಕೇಳುತ್ತಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು. ಈ ಪ್ರಶ್ನೆಯು ಅಭ್ಯರ್ಥಿಯ ಸ್ವಭಾವ ಮತ್ತು ಸಾಮರ್ಥ್ಯ ಅಂದರೆ ಕ್ಯಾರೆಕ್ಟರ್ ಅಂಡ್ ಕೇಪಬಿಲಿಟೀಸ್ ಟೆಸ್ಟ್ ಮಾಡಲು ಈ ಪ್ರಶ್ನೆ ಕೇಳುತ್ತಾರೆ. ಸಂದರ್ಶನದಲ್ಲಿ ಇಂಟರ್ವ್ಯೂವರ್ ನಿಮ್ಮ ಯಾವ ಸ್ವಭಾವ ನಿಮ್ಮನ್ನು ಕೆಲಸಕ್ಕೆ ಸೇರಿಸಿಕೊಳ್ಳಲು ಸೂಕ್ತವಾಗಿದೆ ಎಂದು ಹುಡುಕ್ತಿರುತ್ತಾರೆ ಮತ್ತೆ ಅದಕ್ಕೆ ಪೂರಕವಾಗಿ ಪ್ರಶ್ನೆ ಕೇಳುತ್ತಾರೆ. ಅದೇ ರೀತಿ ನೀವು ಈ ಪ್ರಶ್ನೆಯನ್ನು ಸರಿಯಾಗಿ ಉತ್ತರಿಸದಿದ್ದರೆ ನಿಮ್ಮನ್ನು ಕೆಲಸಕ್ಕೆ ತೆಗೆದುಕೊಳ್ಳದಿರಲು ಕಾರಣವಾಗಬಹುದು. ಬಹಳಷ್ಟು candidates "I don't have any weakness" ಅಂತ ಉತ್ತರ ಕೊಡ್ತಾರೆ. ಅಂದರೆ ನನಗೆ ಯಾವುದೇ ಕೊರತೆ ಇಲ್ಲ ಅಂತ ಉತ್ತರಿಸುತ್ತಾರೆ. ಕೆಲವೊಮ್ಮೆ ಇದು ಅತಿಯಾದ ಆತ್ಮವಿಶ್ವಾಸ ಹೊಂದಿದ್ದೀರಿ ಅಂತ ಸೂಚಿಸುತ್ತೆ, ಅಂದರೆ ಓವರ್ ಕಾನ್ಫಿಡೆಂಟ್. ನಿಮಗೂ ಗೊತ್ತು ಅದು ನಿಜ ಅಲ್ಲ ಅಂತ. ಜೊತೆಗೆ ನಿಮಗೆ ನಿಮ್ಮ ಬಗ್ಗೆ ಸ್ವಯಂ ಅರಿವಿನ ಕೊರತೆ ಇದೆ ಅಂತ ಭಾವಿಸಲಾಗುತ್ತೆ, which is nothing but
A lack of self-awareness.
ಇದು ನಿಮ್ಮನ್ನು ಕೆಲಸಕ್ಕೆ ತೆಗೆದುಕೊಳ್ಳದಿರಲು ಕಾರಣವಾಗಬಹುದು. ಕೆಲವು ಅಭ್ಯರ್ಥಿಗಳು ಶಕ್ತಿಯನ್ನು ಅಂದ್ರೆ the strength ಅನ್ನ ವೀಕ್ನೆಸ್ ಅಂತ, ಅಂದ್ರೆ ದೌರ್ಬಲ್ಯ ಅಂತ ವಿವರಿಸುವುದನ್ನು ನಾವು ನೋಡುತ್ತೇವೆ. ಇದು ಒಳ್ಳೆಯದೇ, ಅಂದ್ರೆ justifying your strength as a weakness. ಆದರೆ ನೀವು ಈ ಹೇಳಿಕೆಯನ್ನು ಸಮರ್ಥಿಸಲು ಆಗದಿದ್ದರೆ ಅದು ಆಭಾಸ ಅನಿಸುತ್ತದೆ. ಕೆಲವೊಮ್ಮೆ ಇದು ನಿಮ್ಮ ವಿರುದ್ಧವೂ ಹೋಗಬಹುದು. ಒಂದು ಎಕ್ಸಾಂಪಲ್ ನೋಡೋಣ. ನೀವು "I am a workaholic" ಅಂತ ಹೇಳ್ತೀರ. ನಿಮ್ಮ ಉದ್ದೇಶ ನೀವು ಅತಿಯಾಗಿ ಕೆಲಸ ಮಾಡುತ್ತಾ ಇರ್ತೀರಿ ಅಥವಾ ಸದಾ ಒಂದಲ್ಲ ಒಂದು ಕೆಲಸದಲ್ಲಿ ನಿರತರಾಗುತ್ತೀರಿ ಅಂತ ಹೇಳ್ಬೇಕು ಅಂತ. ಆಗ ನಿಮ್ಮ ಇಂಟರ್ವ್ಯೂವರು ಅದು ಹೇಗೆ ನಿಮ್ಮ ವೀಕ್ನೆಸ್, ನಂಗೇನೋ ಸ್ಟ್ರೆಂತ್ ಆಗಿ ಅನಿಸ್ತಾ ಇದೆ, where you feel your weakness ಅಂತ ಕೇಳಿದರೆ ಅದನ್ನ ಹೇಗೆ ವಿವರಿಸಬೇಕು ಅಂತ ನೀವು ತಯಾರಿ ಮಾಡಿಕೊಂಡಿರಬೇಕು. ಯಾಕಂದ್ರೆ ಯಾವಾಗ ಕೆಲಸದಲ್ಲಿ ತೊಡಗಿಸಿಕೊಂಡಿರುವುದು ಕಾರಣ ನಿಮಗೆ ಎಕ್ಸಾಸ್ಷನ್ ಆಗ್ಬೋದು ಅಥವಾ ಬಳಲಿಕೆಗೆ ಕಾರಣ ಆಗಬಹುದು. ಜೊತೆಗೆ I take too much work on my plate, ಬಹಳ ಜಾಸ್ತಿ ಕೆಲಸ ತೆಗೆದುಕೊಂಡು ಕೆಲವೊಮ್ಮೆ ಪ್ರಯಾರಿಟೈಸೇಷನ್ ಅಂದ್ರೆ ಪರ್ಟಿಕ್ಯುಲರ್ ಕೆಲಸಕ್ಕೆ ಪ್ರಾಮುಖ್ಯತೆ ಕೊಡೋದು ಆಗದೇ ಇರಬಹುದು. ಈ ರೀತಿ ಕನ್ಫ್ಯೂಷನ್ ಆಗುತ್ತೆ. ಈ ರೀತಿ ನೀವು ಜಸ್ಟಿಫಿಕೇಶನ್ ಹೇಳಿದಾಗ ಇಂಟರ್ವ್ಯೂಗೆ ಕನ್ವಿನ್ಸ್ ಆಗುತ್ತೆ. ಆದರೆ ಅದನ್ನು ನೀವು ಮಾಡದಿದ್ದಾಗ ಅದು ನಿಮ್ಮ ಎಗ್ನೆಸ್ಟ್ ಹೋಗುತ್ತೆ. ಈಗ ಈ ಪ್ರಶ್ನೆಗೆ ಹೇಗೆ ಉತ್ತರ ಕೊಡಬಹುದು ಅಂತ ನೋಡೋಣ. Yes sir, I feel being workaholic in nature has been my weakness because at times I take too much work on my plate. And other reason being, my coworkers feel me as a threat because I'm always occupied and try to do extra work in the office. Even though my work has been appreciated by my manager, my colleague don't like it as they feel I am a threat. As it could mean they too get asked to do more work and or there is a possibility of an increase in target. This is the reason I feel as a weakness at times, but I'm also happy about it as I'm always occupied with work and I feel like contributing to the growth of the company and my learnings. ಈ ರೀತಿ ಉತ್ತರ ಕೊಟ್ಟಾಗ ನಿಮ್ಮ ಪ್ರತಿ ಪ್ರಶ್ನೆ ಬರ್ಬೋದು, ಅಂದ್ರೆ next question, your follow question ಇರ್ಬೋದು. What are doing about correcting this weakness? ಅದನ್ನು ಹೇಗೆ ಉತ್ತರಿಸಬೇಕು ಎಂಬುದನ್ನು ನೀವು ತಯಾರಿ ಮಾಡಿಕೊಂಡರೆ ಒಳ್ಳೆಯದು. Sir, I am happy to contribute to the company success and being workaholic always give me a sense of pride and I'm always not bothered about what my co-workers feel like. ಈ ರೀತಿ ನಿಮ್ಮ ಉತ್ತರವನ್ನು ತಯಾರು ಮಾಡಿಕೊಳ್ಳಿ. ಇಲ್ಲಿ ಒಂದು ನೋಡಿ, ಸರಿ ತಪ್ಪು ಅಂತ ಬರೋದಿಲ್ಲ, ಆದರೆ ಆ ಪ್ರಶ್ನೆಯನ್ನು ನೀವು ಹೇಗೆ ಎದುರಿಸುತ್ತೀರಾ ಮತ್ತು ಸಮರ್ಥಿಸಿಕೊಳ್ಳುತ್ತೀರಾ, ಅಂದ್ರೆ ಜಸ್ಟಿಫೈ ಮಾಡಿಕೊಳ್ಳುತ್ತೀರಾ ಅಂದ್ರ ಮೇಲೆ ಹೋಗುತ್ತೆ. ಈಗ ಇನ್ನೊಂದು ಉದಾಹರಣೆ ಮೂಲಕ ಈ ಪ್ರಶ್ನೆಯನ್ನು ಅರ್ಥ ಮಾಡಿಕೊಳ್ಳೋಣ. Sir, my weakness is my lack of articulation skill. This is because I did study in my mother tongue till primary school and then I joined the English medium school from high school onwards. So I tend to make few grammatical mistakes and also become very conscious while talking in a group. To overcome this weakness, I did join an English speaking course and also joined Toastmaster Club. These initiatives helped me to improve my articulation skill, and as I'm talking to you, I feel a lot confident. But I still feel this is an area for me to improve, and I'm confident that I will overcome this weakness because of my effort and determination. ಇನ್ನು ಯಾವ ವೀಕ್ನೆಸ್ ಅಂತ ಹೇಳೋದನ್ನ ಅವಾಯ್ಡ್ ಮಾಡಬೇಕು ಅಂತಲೂ ನೀವು ಗೊತ್ತಿರಬೇಕು. ನಿಮ್ಮ ಪರ್ಸನಲ್ ಟ್ರೈಟ್ ಅಂದ್ರೆ ವೈಯಕ್ತಿಕ ಗುಣಲಕ್ಷಣಗಳನ್ನು ನೀವು ವೀಕ್ನೆಸ್ ಅಂತ ಹೇಳಿಕೊಳ್ಳಬಾರದು. ನೀವು ಶಾರ್ಟ್ ಟೆಂಪರ್ ಅಂದರೆ ಮುಂಗೋಪಿ ಆಗಿದ್ರೆ, ಆತ್ಮವಿಶ್ವಾಸ ಕೊರತೆ ಇರುವ ವ್ಯಕ್ತಿ ಅಂದ್ರೆ lack of self confidence, laziness ಅಂದ್ರೆ ಸೋಂಬೇರಿತನ. ನೀವು ಒಂದು ಎಕ್ಸಾಂಪಲ್ ನೋಡೋಣ. ನೀವು ಕಸ್ಟಮರ್ ಸರ್ವಿಸ್ ಎಕ್ಸಿಕ್ಯೂಟಿವ್ ಪೊಸಿಷನ್ಗೆ ಇಂಟರ್ವ್ಯೂಗೆ ಬಂದಿದ್ದೀರಾ. ಅಲ್ಲಿ ನಿಮ್ಮ ವೀಕ್ನೆಸ್ ಬಗ್ಗೆ ಹೇಳಿದಾಗ ನೀವು ನಾನು ಮುಂಗೋಪಿ ಅಂದ್ರೆ I am short tempered ಅಂತ ಹೇಳಿದ್ರೆ ಹೇಗಿರುತ್ತೆ ಹೇಳಿ? ಯಾಕಂದ್ರೆ ಆ ಕೆಲಸಕ್ಕೆ ತಾಳ್ಮೆ ಬಹಳ ಮುಖ್ಯ. ಆದ್ರೆ ನಿಮ್ಮ ಗುಣ ಅದಕ್ಕೆ ತದ್ವಿರುದ್ಧ ಆಗಿದ್ದರೆ ಅವರು ನಿಮ್ಮನ್ನು ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅಲ್ವಾ? ಯಾಕಂದ್ರೆ ಇಂಥ ದೌರ್ಬಲ್ಯ ಮೆಟ್ಟಿ ನಿಲ್ಲಲು ಬಹಳ ಸಮಯ ತಗೊಳ್ಳುತ್ತೆ. ಕೆಲವೊಂದು ದೌರ್ಬಲ್ಯ ಸರಿಪಡಿಸಲು ಆಗೋದಿಲ್ಲ. ಆದ್ದರಿಂದ ಪರ್ಸನಲ್ ಟ್ರೈಟ್ ಅನ್ನ ವೀಕ್ನೆಸ್ ಆಗಿ ಹೇಳೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಇನ್ನು ಇಲ್ಲಿ ನಿಮ್ಮ ದೌರ್ಬಲ್ಯದ ಬಗ್ಗೆ ನಿಮಗೆ ತಿಳಿದಿದೆ ಅಂತ ನೋಡೋದು ಒಂದು ವಿಷಯ ಆಗಿದ್ದು, ಮತ್ತೊಂದು ವಿಷಯ ಅವುಗಳನ್ನು ನಿವಾರಿಸಲು ನೀವು ಏನು ಮಾಡುತ್ತಿದ್ದೀರಿ ಅಂತ ನೋಡ್ತಾರೆ.
ನಿಮಗೆ ಅದು, ನಿಮ್ಮ ಇಂಟರ್ವ್ಯೂಗೆ ಅದು ಬಹಳ ಮುಖ್ಯ ಆಗಿರುತ್ತೆ. ಜೊತೆಗೆ ನಿಮ್ಮ ವೀಕ್ನೆಸ್ ಅನ್ನ ತರಬೇತಿ ಮೂಲಕ ಸರಿಪಡಿಸಬಹುದಾದಂಥದ್ದು ಇರಬೇಕು. ಹಾಗೆ ಯಾವುದೇ ಕಾರಣಕ್ಕೂ ಒಂದಕ್ಕಿಂತ ಹೆಚ್ಚು ವೀಕ್ನೆಸ್ ಬಗ್ಗೆ ಹೇಳಲಿಕ್ಕೆ ಹೋಗಬಾರದು. Please remember this. ಒಂದು ಎಕ್ಸಾಂಪಲ್ ನೋಡಿ. I would say my greatest weakness in the past has been saying no. This used to result in me overcommitment with too many tasks. However, I have taken steps to correct this weakness of mine by making conscious effort to set my priorities right. ಇಲ್ಲಿ ನನ್ನ ವೀಕ್ನೆಸ್ ಬಗ್ಗೆ ಹೇಳಿದ್ದೇನೆ, ಜೊತೆಗೆ ಅದನ್ನ ಸರಿಪಡಿಸಿಕೊಳ್ಳಲು ನಾನು ಏನನ್ನು ಮಾಡುತ್ತಿದ್ದೇನೆ ಅಂತಲೂ ತಿಳಿಸಿದ್ದೇನೆ. ಆಗ ನಿಮ್ಮ ಇಂಟರ್ವ್ಯೂಗೆ ಅದರಿಂದ ನೀವು ಏನು ಮಾಡುತ್ತಿದ್ದೀರಿ ಎಂಬುದಕ್ಕೆ ಉತ್ತರ ಸಿಗುತ್ತದೆ. ಖಂಡಿತ ನಿಮ್ಮ ಉತ್ತರವನ್ನು ಅವರು ಇಷ್ಟಪಡ್ತಾರೆ.